ಆಗ್ಲಿ.
ಹೌದಪ್ಪ ಹೌದು.
ಇವತ್ತು ಯಾವುದೇ ಕಾರ್ಯಕ್ರಮ ಇದ್ರೂ ಕೂಡ ಅದರಿಂದ ಏನಾಗಬೇಕಂದ್ರೆ ಸಮಾಜಕ್ಕೆ ನಮ್ಮದ ಒಳ್ಳೆಯ ಸಂದೇಶ ಹೋಗ್ಬೇಕು.
ಹೌದಪ್ಪ ಹೌದು.
ಇವತ್ತೆರಡು ಡೊಳ್ಳಿನ ಮೇಳ ಕರ್ಸಿವಪ್ಪ ಅಂತ ಕೇಳಿದ್ರೆ ಸಮಾಜದೊಳಗೆ ಹಿಂಗ್ ಹೇಳ್ರಪ್ಪ ಎರಡೂ ಮೇಳದವ್ರು ನಮ್ಮ ಜೀವನದಾಗ ಅಳವಡಿಸಿಕೊಂಡು ಹೋಗಿರ್ಬೇಕು.
ಹೌದು.
ಅಂತ ವಿಷಯನ ನಾವೇನ್ ಮಾಡ್ತೀವಿ ಅಂತ ಕೇಳಿದ್ರೆ ಇವತ್ತು ಚರ್ಚೆಗೆ ಇಡ್ತೀವಿ.
ಹೌದಪ್ಪ ಹೌದು.
ಅದಕ್ಕೆ ಗು ಅಂದ್ರೆ ಕತ್ಲೆ, ರು ಅಂದ್ರೆ ಪ್ರಕಾಶಮಾನವಾದಂತ ಬೆಳಕ.
ಹೌದಪ್ಪ ಹೌದು.
ಕತ್ತಲೆ ನೊಡೆದೋಡಿಸಿ ಬೆಳಕನ್ನು ನೀಡ್ತಕ್ಕಂಥ ತಾಕತ್ ಯಾರಲ್ಲಿ ಐತೆ ಅಂದ್ರ ಆ ಸದ್ಗುರುವಿನಲ್ಲದ.
ಹೌದು, ಗುರುವಿನಂತೆಲ್ಲ ಐತಿ.
ಇವತ್ತ ಏನಪ್ಪಾ ಅಂತ ಕೇಳಿದ್ರೆ ಗುರು ಶ್ರೇಷ್ಠ ಅಂತಕ್ಕಂಥ ಒಂದು ಮ್ಯಾಲ ಹಿಡಿಬೇಕು.
ಹೌದಪ್ಪ ಹೌದು.
ಅದಕ್ಕ
ಅಜಯ್ ಒಂದು ಫೋಟೋ ಹೊಡಿ ಅಜಯ್, ಫೋಟೋ ಹೊಡ್ರೆ ಡಿಲ್ಟ್ ಮಾಡಿ ಮತ್ತೆ.
ಓಕೆ ಇರ್ಲಿ.
ಹಲೋ.
ಯಾಕಂತ ಕೇಳಿದ್ರೆ ಅವ ಅವನ ಬದಲ್ ನಂತರ ಹೇಳ್ತೀನಿ ಸರ್.
ಹೌದು
ಬಹಳ ಅದ್ಭುತವಾಗಿರ್ತಕ್ಕಂಥ ವ್ಯಕ್ತಿ ಅದ ನಮ್ಮ ಬಸವರಾಜ್.
ಹೌದು
ಯಾರು ಸರ್ ಹೇಳಪ್ಪ? Okay sir, okay sir. ಆತ್ಮೀಯರೇ, ಇವತ್ತೇನಪ್ಪಾ ಅಂತ ಕೇಳಿದ್ರೆ ವಿಷಯ ಗುರು ಶ್ರೇಷ್ಠ ಅಂತ ಹೇಳಿ ಒಬ್ರು ಹಿಡಿದು ಸಾಯಂಕಾಲ ಮಂಗಳಾರತಿ ಆಗೋತಕ ಗುರುವಿನ ಬದ್ದಲ್ಲ ಮಾತಾಡ್ಬೇಕು, ಶಿಷ್ಯ ಟಕ್ಕರ್ ಆಗಿರಬಾರ್ದು.
ಹೌದಪ್ಪ ಹೌದು. ಹೌದು.
ಇನ್ನೊಬ್ಬ ಶಿಷ್ಯನ ಹಿಡಿದ್ರ ಹೆಂಗಪ್ಪ ಶಿಷ್ಯ ಅಂತ ಕೇಳಿದ್ರ ಇವತ್ತು ಮಹಾಭಾರತದೊಳಗ ಗುರು ದ್ರೋಣಾಚಾರ್ಯ, ಅವನ ಶಿಷ್ಯರು ಯಾರಪ್ಪ ಅಂತ ಕೇಳಿದ್ರೆ ಪಂಚ ಪಾಂಡವರು ಅರ್ಜುನ, ಭೀಮ, ನಕುಲ, ಸಹದೇವ.
ಹೆಂಗಪ್ಪ? ಹೌದು. ಸಹದೇವ.
ಇವರು ಐದು ಮಂದಿ.
ಹೌದು.
ಐದು ಮಂದಿಗೆ ಬಿಲ್ ವಿದ್ಯಾ ಕಲಿಸೋದು ಮಾತ್ರ ಏನಾಗಿತ್ತು ಅಂತ ಕೇಳಿದ್ರೆ ಕೃಷ್ಣ ಪರಮಾತ್ಮನ ಆಶೀರ್ವಾದದಿಂದ ಕಲಿಸ್ಲಾಕತ್ತಿದ್ದ ಯಾರ?
ಯಾರಪ್ಪ?
ಗುರು ದ್ರೋಣಾಚಾರ್ಯ.
ಹೌದಪ್ಪ ಹೌದು.
ಆದ್ರೆ ಏಕಲವ್ಯ ನನಗೂ ಬಿಲ್ ವಿದ್ಯೆ ಕಲಿಸ್ರಿ ಅಂತ ಹೇಳಿ ಕೇಳ್ಕೊಂಡಾಗ ದ್ರೋಣಾಚಾರ್ಯ ನನಗೆ ಆಗುದಿಲ್ಲ ತಂದ್ರು.
ಹೌದಪ್ಪ ಹೌದು.
ಆಗುದಿಲ್ಲ ಅಂದಾಗ ನಾನು ಕಾಡಿನ ಬಾಲಕ, ನನಗೂ ನಿಮ್ಮಿಂದನ ಬಿಲ್ ವಿದ್ಯೆ ಕಲಿಬೇಕಾಗೈತೆ ಅಂತ ಹೇಳಿ ಆಸಕ್ತಿದಿಂದ ಭಕ್ತಿಪೂರ್ವಕವಾಗಿ ಬಿಲ್ ವಿದ್ಯೆ ಕಲಿಸ್ಬೇಕಂತ ಹೇಳಿ ಹಣಿಗೆ ಪಾದ ಹಚ್ಚಿ ಬೇಡ್ಕೊಂಡಾಗ ಗುರು ಹೇಳ್ತಾನ ದ್ರೋಣಾಚಾರ್ಯ, ನಾನು ವಚನ ಕೊಟ್ಟನಿಪ ಪಂಚ ಪಾಂಡವರಿಗೆ ಕಲಿಸ್ತಾನ ಅಂತ ಹೇಳಿ ಬಿಲ್ ವಿದ್ಯೆ.
ಹಾ. ಏನತ್ರಿ? ಹೌದಪ್ಪ ಹೌದು.
ನೀನಿಷ್ಟು ಕೇಳಾಕದ ಅಂತ ಕೇಳಿದ್ರೆ ನಿನ್ನಂತ ಶ್ರದ್ಧಾ ಭಕ್ತಿ ಇರುವವರಿಗೆ ಸದಾ ನನ್ನ ಆಶೀರ್ವಾದ ಇರ್ತತೆ ಅಂತ ಹೇಳಿ ದೂರಿನಿಂದ ಹಸ್ತ ಆಶೀರ್ವಾದ ಮಾಡಿದ ದ್ರೋಣಾಚಾರ್ಯ.
ಹಾ. ಹೌದಪ್ಪ. ದ್ರೋಣಾಚಾರ್ಯ.
ಅಡವಿಯಲ್ಲಿ ಕುಳಿತುಕೊಂಡು ಬಿಲ್ ವಿದ್ಯೆಯನ್ನು ಕಲಿತು, ಎಂತ ಬಿಲ್ ವಿದ್ಯೆ ಕಲಿತಂದ್ರೆ ಯಾಕಡೆ ಸಪ್ಪಳ ಬರ್ತೈತಿ ಆ ಕಡೆ ಹೊಡಿದ, ಅದಕ್ಕೆ ಶಬ್ದವೇದಿ ವಿದ್ಯೆ ಅಂತ ಕರಿತಾ ಇದೀವಿ. ಆ ಶಬ್ದವೇದಿ ವಿದ್ಯೆಯನ್ನು ಕಲಿತು ಪಂಚ ಪಾಂಡವರ ಒಳಗ ಹದಿನಾಲ್ಕು ಲೋಕದ ಗಂಡ ಅರ್ಜುನಗ ಸರಿ ಚಾಟಿ ನಿಲ್ತಕ್ಕಂತ ಪಾಂಡವರ ನಾಯಿಗೆ ಬಿಲ್ಲನ್ನು ಹೊಡೆದ ಬಗಳು ಹೊತ್ತಿನೊಳಗ ನಾಲ್ಗೆಯಲ್ಲಿ ಹೋಗಿ ಸೇರಿತು ನಾಯಿ ಬಾಯಾಗ.
ಹೌದು. ನಾಯಿ ಬಾಯಾಗ. ಹೌದು
ಅಂದ್ರ ಮಾಳು ಇದನ್ನ ಹೇಳುದು ಇಷ್ಟ, ಗುರುವಿನಕ್ಕಿಂತಲೂ ಶಿಷ್ಯ ಏನಾದಂದ್ರೆ ಏಕಲವ್ಯ ಹೆಂಗ ಶ್ರೇಷ್ಠ ಅದು.
ಹೌದು. ಹೌದಪ್ಪ ಹೌದು.
ಹಂಗ ಇವತ್ತ ನಾನೊಂದು ಉದಾಹರಣೆ ಹೇಳಿ, ಏಕಲವ್ಯನಂತ ಶಿಷ್ಯರ ಭೂಮಿ ತಲೆ ಮೇಲೆ ಎಷ್ಟು ಮಂದಾಗ್ಯಾರು ಗುರುವಿನ ಮೀರಿಸಿ.
ಹೌದು. ಹೌದಪ್ಪ ಹೌದು.
ಶಿಷ್ಯರ ಬಗ್ಗೆ ಒಬ್ರು ಮಾತಾಡ್ಬೇಕು ಬಸು, ಶಿಷ್ಯರ ಬದಲು ಒಬ್ರು ಮಾತಾಡ್ಬೇಕು.
ಹೌದು. ಹೌದು.
ಇನ್ನು ಏನಪ್ಪಾ ಅಂತ ಕೇಳಿದ್ರೆ ಮಾಳುವನ ಗುರುವಿನ ಬದಲು ಒಬ್ರು ಮಾತಾಡ್ಬೇಕು. ನಮ್ಮ ತೊದಲ ಬಗ್ಗೆ ಮಾಳು ಬಂದಿದ್ದಾನೆ ಸರ್.
ಒಬ್ಬರು ಗುರುವಿಂದ ಹಿಡ್ಕೊಳ್ಳೋದು, ಒಬ್ರು ಶಿಷ್ಯ ಹಿಡ್ಕೊಳ್ಳೋದು.
ಹಾ, ಅಲ್ಲಿ ಏನಪ್ಪಾ ಅಂತ ಇಬ್ಬರು ಮಂದಿ ಪೈಲ್ವಾನ್ರು ಬಂದಾರ ಮಾಳು, ತಿಗಿನಿ ಬಿದ್ರಿ ಮಾಳು.
ಹೌ ಹೌದ್ರಿ. ಹೌದ್ರಿ.
ಯಾಕಂದ್ರ ಅಲ್ಲಿ ತಿರುಗಿ ಏನೋ ತಿರುಗಿ ಅಂತ ನೋಡ, ತಿರುಗಿ ಮಿರ್ಗಿ.
ತಿನ್ಗಿ ಮಿನ್ಗಿ
ಹಾ, ತಿರುಗಿ ಮಿರ್ಗಿ ಮಾಳು ಏನ್ ಮಾಡ್ಯಾನಪ್ಪ ಅಂತ ಕೇಳಿದ್ರೆ ಇವತ್ತು ಈ ಕಾರ್ಯಕ್ರಮದೊಳಗ ನಡು ಮಾತ್ಲಾಕತ್ತಿದ್ದಾನೆ. ಬಹಳ ಒಳ್ಳೆಯ ಕಲಾವಿದ ಇದ್ದಾನೆ ಸರ್, ಬಹಳ ಅದ್ಭುತ ಮಾತಾಡ್ತಾ ಇದ್ದಾನೆ ಮಾಳು.
ಸರ್. ಹೌದು. ಹಾ ರೀ.
ಇವತ್ತೇನಪ್ಪಾ ಅಂತ ಕೇಳಿದ್ರೆ ತೊದಲವಾಗಿ ಮಾಳುಗ, ತಿರುಗಿ ಮಿರುಗಿ ಮಾಳುಗ,
ಹೌದು. ಏ ತಿನ್ಗಿ ಮಿನ್ಗಿ ಅಲ್ರಿ, ತಿಗಿ ತಿಗಿ ತಿಗ ನಿ ಬಿದರಿ.
ಏನ್ ಹೇಳ್ರಲ್ಲ ಮತ್ತ? ತಿಗಣಿ ಬಿದ್ರಿ ಮಾಳುಗ, ಆ ನಂತರ ನಮ್ಮ ತೊದಲವಾಗಿ ಮಾಳುಗ.
ಹಾ ರೀ. ಹೌದು
ಇವತ್ತೇನ್ ನಡೀತದ ಅಂತ ಕೇಳಿದ್ರೆ ವಾಕ್ವಾದ ನಡೀತದ ಬಂಧುಗಳೇ. ನಾವು ನೀವೆಲ್ಲರೂ ಕೂತು ಆಲಿಸ್ಬೇಕು, ಎಷ್ಟು ರಂಜಿಸ್ಬೇಕು ಅಟ್ಟನ್ ರಂಜಿಸಬೇಕು.
ಸರ.
ಓಕೆ ಹೇಳ್ರಿ.
ಈ ಈ ತೊಗಲ್ ಬಗ್ಗೆ ಮಾಳು ಸರ ಗಡಿ ಅಲ್ರಿ.
ಅವನ ಮಗಲು ಕೂತಾನಲ್ಲ ಸಾಗರ್, ಮತ್ಯಾರ
ಏ ಅವರು ಅಲ್ರಿ, ಇಲ್ಲಿದಾರ ನೋಡ್ರಿ ನಮ್ಮ ಗುರು ರೀ.
ಯಾರ ಅಲ್ಲಿ ಸತ್ತಿ ಊರು ಬಸ್ಸು, ಅದಕ್ಕಿರ್ಲಿ ಸತ್ತಿ ಊರು ಬಸ್ಸು.
ಹಾ ಇವ್ರಿ.
ಈ ಕಡೆ ನಿನಗ ತೊದಲಬಾಗಿ ಮಾಳು, ಆ ಕಡೆ ಬಸ್ಸು, ಇಬ್ರು ಸಾಲಿಲ್ಲ ಅಂದ್ರೆ ಮತ್ತೊಬ್ಬನ ಪೈಲ್ವಾನ್ ಕರ್ಕೊಂಬಂದಾರ.
ಹೌದು ಹೌದು ಹೌದು.
ಅಲ್ಲಿ ಬಂದ ನೋಡ್ರಿ ಅವ ಅಮೋಘ ಸಿದ್ದೇಶ್ವರ ಮಾಳಿಂಗೇಶ್ವರ ಡೊಳ್ಳಿನ ಗಾಯನ ಸಂಘ, ಮುತ್ತೂರ್ ಅಕ್ಷತನ ಡೊಳ್ಳಿನ ಮ್ಯಾಲಿನ ಮ್ಯಾನೇಜರ್ ಸಾಗರ್ ಬಂದಾನ.
ಅದು ಹುಲಿ ಬೇರೆ ಐತ್ರಿ ಅದು. ಹೌದು, ಚೇರ್ಮನ್ ರೀ ಇವ್ರು.
ತೇರದಾಳ ತೇರ್ದಾಳನಿಗೆ ಕೂಡ ತುಂಬ ಹೃದಯದ ಹಾರ್ದಿಕವಾದಂತ ಸ್ವಾಗತ ಸುಸ್ವಾಗತನ ಬಯಸಿ, ಈಗ ಆತ್ಮೇರೆ ಸಾಯಂಕಾಲ ತನಕ ಡೊಳ್ಳಿನ ಹಾಡ ಹಿಂಗ ನಡೀತಾವಲ್ಲ, ಈ ಹಾಡಿನ ಇಲ್ಲಿ ನಡೆದಿರ್ತಕ್ಕಂಥ ವಿಷಯವನ್ನ ಗುರು ಶ್ರೇಷ್ಠೋ ಶಿಷ್ಯ ಶ್ರೇಷ್ಠೋ ಅಂತಕ್ಕಂಥದ್ದು ವಾಕ್ವಾದ ನಡೀತದ.
ಹೌದಪ್ಪ. ಹೌದು ಹೌದು ಹೌದಪ್ಪ
ಸ್ವಾಮಿ ವಿವೇಕಾನಂದ ಶ್ರೇಷ್ಠ, ರಾಮಕೃಷ್ಣ ಪರಮಹಂಸ ಶ್ರೇಷ್ಠ.
ಹೌದಪ್ಪ ಹೌದು.
ರಾಮಕೃಷ್ಣ ಪರಮಹಂಸನಂತ ಗುರು, ಸ್ವಾಮಿ ವಿವೇಕಾನಂದನಂತ ಶಿಷ್ಯ, ಏಕಲವ್ಯನಂತ ಶಿಷ್ಯ, ದ್ರೋಣಾಚಾರ್ಯ ಅಂತ ಗುರು.
ಶಿಷ್ಯ. ಹೌದಪ್ಪ ಹೌದು
ಈ ಭೂಮಿ ತಲೆ ಮ್ಯಾಲ ಬೇಕಾಗ್ಯದ ಬಂಧುಗಳೇ, ಮಾನವೀಯ ಮೌಲ್ಯಗಳೆಲ್ಲ ಹೊಂಟಾವ್.
ಹೌದು ಹೌದು
ಅಂತ ಮಾನವೀಯ ಮೌಲ್ಯಗಳನ್ನು ಉಳಿಸ್ತಕ್ಕಂಥ ಸದ್ಗುರುವಿನ ಸೇವಾ ಶ್ರೇಷ್ಠ, ಶಿಷ್ಯನ ಸೇವಾ ಶ್ರೇಷ್ಠ.
ಹೌದು
ನಮ್ಮ ಒಳಗೆ ತಂದೆ ಬರಮದೇವರ, ತಾಯಿಯ ಸುರಮದೇವಿ ಕಂದ ಲಿಂಗ ಬೀರಾಣದೇವರು ಏನು ಪವಾಡಗಳನ್ನು ಮಾಡಿದಾನ, ಅವನ ಶಿಷ್ಯ ಹುಲಜಂತಿ ಮಾಳಿಗರಾಯ ಏನು ಪವಾಡಗಳನ್ನು ಮಾಡಿದಾನ.
ಹೌದು. ಶರಣ ಮಳೆ. ಹೌದು ಹೌದು.
ಬೇಡಿದ ಅವರಿಗೆ ಬೇಡಿದನ್ನು ಕೊಡ್ತಕ್ಕಂಥ ತಾಕತ್ ಯಾರಲ್ಲಿ ಐತಿ ನಮ್ಮಪ್ಪ ಸದ್ಗುರು ಬೀರದೇವರಲ್ಲಿ ಅದ.
ಐತ್ರಿ.
ಅಂದಾಗ ಇವತ್ತು ಇಟ್ನಾಳ ಗ್ರಾಮದೊಳಗ ಮಡ್ಡಿ ಒಳಗೆ ಬಂದು ನೆಲೆಸಿ ಹದಿನೈದು ಗುಂಟೆ ಕಂಕನೋಡಿ ಬಂಧುಗಳ ಸ್ವ ಇಚ್ಛೆದಿಂದ ಜಾಗನ ಕೊಟ್ಟ ಇಲ್ಲಿ ಧಾರ್ಮಿಕ ಕ್ಷೇತ್ರ ನಡಿಲಿ, ಧರ್ಮ ಜಾಗೃತಿ ಆಗ್ಲಿ, ಮಾನವೀಯ ಮೌಲ್ಯಗಳು ಬೆಳಿಲಿ ಅಂತ ಹೇಳಿ ಕಂಕನೋಡಿ ಬಂಧುಗಳು ಏನ್ ಮಾಡಿದಾರೆ ಅಂತ ಕೇಳ ಲಕ್ಷ್ಮೀದೇವಿ ಬೀರದೇವರನ್ನ ಸ್ಥಾಪನೆ ಮಾಡ್ಕೊಂಡಾರೆ.
ಹೌದು ಹೌದು
ಅವ್ರಿಗೆ ಎರಡೂ ಮೇಳದ ಪರವಾಗಿ ಜೋರಾದ ಚಪ್ಪಾಳೆ ತಟ್ಟಿ ಕಾರ್ಯಕ್ರಮದ ಪರವಾಗಿ ಕಂಕನೋಡಿ ಬಂಧುಗಳಿಗೆ ತುಂಬ ಹೃದಯದ ಅಭಿನಂದನೆಗಳ ಈ ಸಮಾರಂಭದಲ್ಲಿ ಸಲ್ಲಿಸಿ, ಈ ಕಾರ್ಯಕ್ರಮದ ಇಡೀ ಇಟ್ನಾಳ ಗ್ರಾಮದ ಕಂಕನೋಡಿ ತೋಟದಲ್ಲಿ ಬೀರದೇವರ ಜಾತ್ರೆಗೆ ಬಂದಿರತಕ್ಕಂಥ ನಮ್ಮವು ಲಕ್ಷ್ಮೀದೇವಿ ಬೀರದೇವರ ಪಾಲಕಿ, ಕಾಶಿ ಗಂಗಾ ಡೊಳ್ಳಿನ ಗಾಯನ ಸಂಘ, ಅದೇ ತರನಾಗಿ ಲಕ್ಷ್ಮೀದೇವಿ ಡೊಳ್ಳಿನ ಗಾಯನ ಸಂಘ, ಎರಡೂ ಸಂಘದವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ ಭಾಗಿಯಾಗಿದ್ದಾರೆ.
ಹೌದು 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 ಹೌದಪ್ಪ ಹೌದು ಹೌದು
ಅವರಿಗೂ ಇಲ್ಲಿ ಸೇರ್ತಕ್ಕಂಥ ಎಲ್ಲಾ ಗಣ್ಯಮಾನ್ಯರಿಗೂ ಭಕ್ತ ವೃಂದದಕ್ಕೆ ಇವತ್ತು ಬೀರದೇವರ ಜಾತ್ರೆ ವತಿಯಿಂದ ತುಂಬ ಹೃದಯದ ಹಾರ್ದಿಕವಾದ ಸ್ವಾಗತವನ್ನು ಬಯಸಿ, ಇವತ್ತಿನ ವಿಷಯವನ್ನು ನಾಡಿನ ತುಂಬೆಲ್ಲ ಹಳ್ಳಿ ಹಳ್ಳಿಗೆ ಬಿತ್ತರಿಸ್ತಕ್ಕಂಥ ನಮ್ಮ ಯೂಟ್ಯೂಬದ ಎಲ್ಲಾ ಸಹೋದ್ಯೋಗಿ ಕಲಾಬಂಧುಗಳು ಬಂದಿದ್ದಾರೆ.
ಹೌದು ಹೌದು. ಹೌದಪ್ಪ, ಬಂದಾರ್ರಿ.
ಒಬ್ಬ ರಾಯಬಾಗದಿಂದ ಬಂದಿದ್ದಾನೆ. ಅಜಯನಿಗೆ ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ಟಿ. ಅಜಯ್ ಎದ್ನಿಲ್ಲೋ, ಅಲ್ಲೇ ಎದ್ನಿಲ್ಲೋ.
ಹೌದು.
ಅಜಯ ಸಣ್ಣ ಹುಡುಗ, ಅವನನ್ನು ಬೆಳೆಸಿದವ್ರು ಯಾರಂತ ಕೇಳಿದ್ರೆ ಇಲ್ಲಿದಾನ ನೋಡ್ರಿ, ಮಮದಾಪುರದ ಮಾರುತಿಯನ್ನ ಬೆಕ್ಕೇರಿ ಅವರು.
ಬೆಕ್ಕೇರಿ.
ಬೆಕ್ಕೇರಿ ಅವ್ರು ಅಲ್ಲಲ್ಲೇ ಕರ್ಕೊಂಡೋಗಿ ಕರ್ಕೊಂಡೋಗಿ ಅಜಯ ನೀನು ಚೆನ್ನಾಗಿ ಮಾಡ್ತೀಯೋ, ಹಾಲು ಪೂಜಾರಿ ಅಂತ ರಾಯಬಾಗದವ, ಅವನು ಕೂಡ ನಾಲ್ಕೈದು ಕಡೆ ಇವನು ಅಜಯನನ್ನು ಕರ್ಕೊಂಡು ಬಂದು ಭಾಳ ಬೆಳೆಸಿರ್ತಮ್ಮ.
ಹೌದು.
ಗಾಡಿ ಭಾಳ ಓಟಿಟ್ಟಾನ ಮಾಡಿ ಗಾಡಿ ಹೊಡಿ ಬಂದು ಬಿದ್ದಾನ. ಅದಕ್ಕೆ ಸಮ ಯಾದಕ್ಕಂತ ಕೇಳಿದ್ರ ಅದಕ್ಕೆ ಅವಸರವೇ ಅಪಘಾತಕ್ಕೆ ಕಾರಣ ಅಂತಕ್ಕಂಥ ಮಾತನ್ನ ಹೇಳ್ತಾ ಇದೀವಿ.
ಹೌದು.
ತಮ್ಮ, ನೀ ಉಳ್ದಾದಿ ಗಾಡಿ ಆದಾಗ ಯಾಕೆ ಉಳ್ದಾದಿ ಅಂತ ಕೇಳಿದ್ರ ನಿನ್ನಲ್ಲಿ ಧರ್ಮದ ಕಾರ್ಯ ಮಾಡಾಕತ್ತದಿವೋ.
ಯಾಕೆಪ್ಪ? ಹೌದಪ್ಪ.
ಮಾಳಪ್ಪ ಏನ್ ಮಾಡಿದ್, ಬೀರಪ್ಪ ಏನ್ ಮಾಡಿದ, ಜಗಜ್ಯೋತಿ ಬಸವಣ್ಣ ಏನ್ ಮಾಡಿದ್, ಹೇಮರೆಡ್ಡಿ ಮಲ್ಲಮ್ಮ ಏನ್ ಮಾಡಿಲ್ಲ ಅಂತ ಇತಿಹಾಸವನ್ನ ನಾಡಿನ ತುಂಬೆಲ್ಲ ಹಾಡಿದ ಕಲಾವಿದ್ರನ್ನ ಬಿತ್ತರ್ಸಕತಾನ.
ಹೌದು.
ಅದಕ್ಕಾಗಿ ಅಜಯ್ಗೆ ಏನಾಗೈತಿಪ್ಪ ಅಂತ ಕೇಳಿದ್ರ ಬೀರ ದೇವರ ಮಾಳಿಗರಾಯ ಅಮೋಕ್ಷಿದ್ದವನನ್ನ ನಿನಗೇನ್ ಆಗೋದಿಲ್ಲ ತಮ್ಮ ಅಂತ ಹೇಳಿ ಎತ್ತಿ ಹಿಡ್ದಾರ ತಮ್ಮ. ಅವರಿಗೆ ಒಂದ್ಸಾರಿ ಜೋರಾದ ಚಪ್ಪಾಳೆ ತಟ್ಟೋಣ ನಮ್ಮ ಅಜಯನಿಗೆ.
ಹೌದು. ಹೌದಪ್ಪ, ಹೌದು.
ಇನ್ನು ಅವರ ಗುರುಗಳಾಗಿರ್ತಕ್ಕಂಥ ಮಾರುತನ್ನ ಬೆಕ್ಕೇರಿ ಅವರು ಹೆಂಗ ನಿಪುಣ್ಯಾಳ ಮಾಳು ಜಾನಪದ ಕಲಾವಿದದಲ್ಲಿದಾನೋ, ಪರಸು ಕೋಲಾರಿ ಹೆಂಗದಾನೋ, ಮೆಜಿಕ್ ಮೈಲಾರಿ ಹೆಂಗದಾನೋ, ಇನ್ನು ನಮ್ಮ ಜಮಖಂಡಿ ತಾಲೂಕು ತೊದಲಬಾಗಿ ಮಾಳು ಆರ್ಕೆಸ್ಟ್ರಾದಾಗ ಹೆಂಗದಾನೋ, ಹಂಗ ಆರ್ಕೆಸ್ಟ್ರಾದ ಹಾಡುಗಳನ್ನ ಆರ್ಕೆಸ್ಟ್ರಾದವ್ರಿಗೆ ಜನಪದ ಸಾಹಿತ್ಯನ ಬರೆದು ಕೊಡ್ತಕ್ಕಂಥ maruti bekkeri ಅವರಿಗೂ ಕೂಡ ತುಂಬ ಹೃದಯದ ಯೂಟ್ಯೂಬದ ಚಾನಲ್ದವರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಹೌ ಹೌದು. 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 ಹೌದಪ್ಪ, ಹೌದು. ಹೌದು. ಹೌದಪ್ಪ, ಹೌದು.
ಇನ್ನು ಇನ್ನೊಬ್ಬ ಬಂದಿದ್ದಾನೆ ಸರ್, ನಿಪನಾಳ ಅಂದ ತಕ್ಷಣ ನಾ ಡ್ರೈವರ್ ಎಲ್ಲರಿಗೂ ಗೊತ್ತು ಸರ್. ಇಂಥ ಹಾಡನ್ನ ಬೆಳಕಿಗೆ ತಂದಿರತಕ್ಕಂಥ ನಿಪ್ನ್ಯಾಳದಿಂದ ಒಬ್ಬ ಯೂಟ್ಯೂಬದ ಕಲಾವಿದ ಬಂದಿದ್ದಾನೆ, ಲಕ್ಕಪ್ಪ ನಿಪನಾಳ್.
ನಾ ಡ್ರೈವರ್ ರೀ. ಹೌದು. ಹೌದಪ್ಪ.
ನಿಮಗೂ ಕೂಡ ತುಂಬ ಹೃದಯದ ಹಾರ್ದಿಕವಾದಂಥ ಸ್ವಾಗತವನ್ನು ಬಯಸಿ, ಈಗ ಗುರು ಶ್ರೇಷ್ಠ ಶಿಷ್ಯ ಶ್ರೇಷ್ಠ ಒಂದು ವಿಷಯನ ಹಿಡ್ಕೊಂಡು ಮಾತಾಡೇನ ನೀವು ಆ ಕಡೆ ಕೊಡ್ಬೇಕು.
ಹೌದು. ಹೌದು.
ಮಾಳು ಟೈಮ್ ಇಲ್ಲ.
ಹೌದು ಹೌದು ಹೌದು.
ಯಾಕಂತ ಕೇಳಿದ್ರೆ ಮುಂದಿನ ಸಂದಿಗೆ ನಿನ್ನ ಸಂದಿಗೆ ಇವ್ ಏನ್ ಮಾತಾಡಿ ಹಿಡ್ಕೊಂಡು ಬೆಳೆಸ್ತಾನಲ್ಲ ಅದನ್ನ ಬಿಟ್ಟು ನೀ ಬೆಳೆಸ್ಬೇಕು.
ಹಾ.
ಇವನು ಗುರುವಿನ ಹಿಡಿದಂದ್ರೆ ನೀ ಶಿಷ್ಯನ ಬೆಳೆಸ್ಬೇಕು, ಇವನ್ ಶಿಷ್ಯನ ಹಿಡಿದಂದ್ರ ನೀನ್ ಗುರುವಿನ ಬೆಳೆಸ್ಬೇಕು.
ಹೌದಪ್ಪ, ಹೌದು. ಹೌದು.
ಇಲ್ಲಿ ಸೇರಿರ್ತಕ್ಕಂಥ ಜನರಿಗೆಲ್ಲ ಏನ್ ಕೊಡ್ಬೇಕಪ್ಪ ನೀವು ಅಂತ ಕೇಳಿದ್ರೆ, ಸಾಯಂಕಾಲ ಶಿಷ್ಯ ಯಾವ ಶಿಷ್ಯ ಏನೇನ್ ಕೆಲಸ ಮಾಡ್ಯಾನಂತ ಮಾತಾಡ್ಕೋತ ಹೋಗ್ಬೇಕು ಮಂದಿ.
ಹೌದು.
ಗುರುವಿನ ಚಾಕರಿ ಮಾಡ್ರೆ ಏನಾಗ್ತತಿ?
ಹಾ.
ಲಿಂಗ ಬೀರಾಣ ದೇವರು ಚಾಕರಿ ಮಾಡಿದ, ಹುಲಜಂತಿ ಮಾಳಿಗರಾಯ ಗುರು ಆಶೀರ್ವಾದ ಮಾಡಿದ ಶಿಷ್ಯಾಗ, ಏ ಸೂರ್ಯ ಚಂದ್ರ ನೆಲಗಂಗೆ ಆಕಾಶ ಇರುವಾಗೆ ನಿನ್ನ ಕೀರ್ತಿ ಉಳಿಲಿ ಅಂತ ಹೇಳಿದ.
ಹೌದಪ್ಪ.
ಮುಂಡಾಸ ಪದವಿಯನ್ನು ಪಡ್ಕೊಂಡ ನಮ್ಮಪ್ಪ ಹುಲಜಂತಿ ಮಾಳಿಗರಾಯ.
ಹೌದಪ್ಪ.
ವರ್ಷಕ್ಕೊಮ್ಮೆ ದೀಪಾವಳಿ ಅಮಾಸಿಗೆ ಸಾಕ್ಷಾತ್ ಕೈಲಾಸದಿಂದ ಶಿವನ ದರಿಗೆ ಬಂದ ಮುಂಡಾಸಾಯರ ಮಾಡ್ತಾನ ಹುಲಜಂತಿ ಮಾಳಿಗರಾಯಾಗ. ಇದು ಯಾರ ಆಶೀರ್ವಾದ ಅಂದ್ರ ಗುರು ಬೀರಾಣ ದೇವರ ಆಶೀರ್ವಾದ ಅಂತ.
ಹೌದು. ಹೌದಪ್ಪ.
ಇಂಥ ವಿಷಯಗಳನ್ನ ಚರ್ಚೆ ನಡಿಬೇಕು.
ಹೌದು.
ಯೋಗಿನಾಥ ಅಮೋಘಸಿದ್ಧ ಕೈಲಾಸದಿಂದ ಮಳಿಕಿಲ್ಲ ಬೆಳಕಿಲ್ಲ ಬಡವರಿಗೆ ಭಾಗ್ಯ ಬಂಜಿಗೆ ತೊಟ್ಟಿಲ್ಲ, ಮುಂದೆ ನಂದಿ ಹಿಂದೆ ತಂದಿನ ಕರ್ಕೊಂಡು ಭೂಲೋಕಕ್ಕೆ ಬಂದ ಕರ್ತಲಿ ಮಾನವರನ್ನ ಯಾವ ಪ್ರಕಾರ ಉದ್ಧಾರ ಮಾಡಿದ.
ಹೌದು. ಹಾ ಹಾ.
ಗುರು ಸೋಮಲಿಂಗನ ಸೇವಾ ಶಿಷ್ಯ ಅಮೋಘ ಸಿದ್ಧ ಪಡ್ಕೊಂಡು ಏನೇನು ಕರಿತಲಿ ಮಾನವರಿಗೆ ತಂದು ಕೊಟ್ಟ.
ಹೌದು.
ಇಂಥ ವಿಷಯಗಳು ಸಾಯಂಕಾಲ ತನಕ ಚರ್ಚೆ ಆಗ್ತಾವ.
ಆಗ್ತಾವು.
ನಡು ಮಧ್ಯದೊಳಗೆ ಗಣ್ಯಮಾನ್ಯರು ಬರ್ತಾ ಇದ್ದಾರೆ.
ಹೌದು.
ಬಹುಶಃ ನಮಗೆಲ್ಲ ಹೆಮ್ಮೆ ಅನಿಸ್ತದ ಬಂಧುಗಳೇ. ನಾನ್ ನಾನು ಅವ್ರು ಬಂದಾಗ ಹೇಳ್ತಾ ಇದ್ದೇನೆ ಬಂಧುಗಳೇ, ಇಟ್ನಾಳ ಗ್ರಾಮ ಇದು ಮೂರ್ತಿ ಚಿಕ್ಕದಿದ್ರು ಈ ಗ್ರಾಮದ ಕೀರ್ತಿ ಬಹಳ ದೊಡ್ಡದು ಸರ್.
ಹೌದು. ಹೌದಪ್ಪ, ಹೌದು.
ಆ ಕಡೆ ಗೋಪಾಲ್ ತಿರ್ದಾಳ್ ಅವರ ಅಳಿಯ ಎಕ್ಸೈಸ್ ಇನ್ಸ್ಪೆಕ್ಟರ್ ಇದ್ರ, ಈ ಕಡೆ ಯಾರದಾರಪ್ಪ ಅಂತ ಕೇಳಿದ್ರೆ ನಮ್ಮ ಶ್ರೀಶೈಲ ಕಂಕನವಾಡಿ ಒಂದು ಜಿಲ್ಲಾ ಅಲ್ಲ, ನಾಲ್ಕು ಜಿಲ್ಲಾಕ್ಕೆ ಈಗ ಸದ್ಯ ಜಾಯಿಂಟ್ ಡೈರೆಕ್ಟರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ.
ಹೌದು. ಹೌದು.
ಅವ್ರಿಗೆ ಅಷ್ಟ ಹೆಮ್ಮೆ ಅಲ್ಲದ, ಇವತ್ತು ನಮ್ಮ ಜಿಲ್ಲಾದವರಿಗೇನೆ ಹೆಮ್ಮೆ ಸರ್.
ಹಾ ಹಾ
ನಮ್ಮೂರದ ಕುವರ ಒಬ್ಬ ನಾಲ್ಕು ಜಿಲ್ಲಾ ಅಧಿಕಾರಿ ಫುಡ್ ಇನ್ಸ್ಪೆಕ್ಟರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ನಾವೆಲ್ಲ ಹೆಮ್ಮೆ ಪಡ್ಬೇಕು. ಅವರೆಲ್ಲ ಬರ್ತಾರೆ ಸರ್.
ಹೌದು.
ಅವ್ರಂಗ ನಮ್ಮ ಮಕ್ಕಳು ನಿಮ್ಮ ಮಕ್ಕಳು ಆಗ್ಬೇಕು ಅಂತಕ್ಕಂಥದ್ದು ಬಯಕೆ ಅವ್ರದದ.
ಆಗಬೇಕು.
ನಾವು ನೀವೆಲ್ಲ ಅವ್ರು ಬಂದಾಗ ಮತ್ತೆ ನಾನು ಮಾತಾಡ್ತಾ ಇದ್ದೇನೆ.
ಹೌದು.
ಈಗ ಯಥಾ ಪ್ರಕಾರವಾಗಿ ಏನಂತ ಕೇಳಿದ್ರೆ ಇನ್ನೊಂದು ಎರಡು ನುಡಿ ಅದ ಇವ್ರದ್ದು.
ಹೌದು.
ಲಾಸ್ಟ್ ನುಡಿಗೆ ಬಂದಿದ್ದಾರೆ. ಮಾಳು ಲಾಸ್ಟ್ ನುಡಿಯನ್ನು ಮುಗಿಸಿಕೊಂಡು ಏನಪ್ಪಾ ಅಂತ ಕೇಳಿದ್ರೆ ಯಥಾ ಪ್ರಕಾರವಾಗಿ ಚಾನ್ಸ್ ಯಾರಿಗೆ ಹೋಗ್ತೈತೆ ಕೇಳಿದ್ರೆ ನಮ್ಮ ಸದ್ದಿಗೆ ಕಲಾ ಬಳಗಕ್ಕೆ ಹೋಗ್ತದೆ.
ಹೌದು.
ಆ ಕಡೆ ಬಂದಿರತಕ್ಕಂಥ ತಾವೆಲ್ಲ ನೋಡಿರ್ಬೋದು.
ಹೌದು.
ಒಳ್ಳೆಯ ಹದಿನೆಂಟು ಮೊಳದ ಸೀರೆ ಉಟ್ಕೊಂಡು ನಮ್ಮವ್ವ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಪದ್ಯವನ್ನು ಆರ್ಕೆಸ್ಟ್ರಾ ರೂಪದಲ್ಲಿನೋ ಯಾವ ರೂಪದಲ್ಲಿನೋ ಹಾಡಿದಾಳೆ ಗೊತ್ತಿಲ್ಲ.
ಹೌದು. ಹೌದು.
ಇಷ್ಟು ಮಸ್ತ್ ಹಾಡಿದಾಳೆ, ನಾವೆಲ್ಲ ಕೇಳಿದೀವಿ. ಆ ಆ ಅಕ್ಷತಾ ಮುತ್ತೂರವ್ರು ಬಂದಾಗ ಆ ಎರಡು ನುಡಿ ಅದನ್ನ ನನ್ನ ಹಾಡಿಸೋಕೆ ಕೇಳಿ ತಮ್ಮ ಮುಂದೆ ತೋರಿಸ್ತಾ ಇದ್ದೇನೆ ಬಂಧುಗಳೇ.
ಹೌದು.
ಅದಕ್ಕೆಲ್ಲ ಸಪೋರ್ಟ್ ಮಾಡಿರ್ತಕ್ಕಂಥವ್ರು ಎಲ್ಲ ಕಲಾವಿದರು, ಒಬ್ರು ಅಂತ ನಾನು ಹೇಳೋದಿಲ್ಲ.
ಹೌದು.
ಮಾಳಿಗಿರಾಯನ ಮ್ಯಾಳ ಇರ್ಬೋದು, ಅಮೋಘ ಸಿದ್ಧನ ಮ್ಯಾಳ ಇರ್ಬೋದು, ಎಲ್ಲರೂ ಮಾಡಿದ್ದಾರೆ. ಈ ಮ್ಯಾಳದೊಳಗ ವಿಶೇಷವಾಗಿ ಸರ್, ವಿಶೇಷವಾಗಿ ತಂಡ ಬಂದಿದ್ದಾವೆ ಸರ್.
ಹೌದು.
ಈ ಮ್ಯಾಳದೊಳಗ ಈ ಮ್ಯಾಳದೊಳಗೆ ಬಹಳ ಅದ್ಭುತಪೂರ್ವವಾಗಿ ಹಾಡ್ತಕ್ಕಂಥ ಒಬ್ಬರ ಒಳ್ಳೆಯ ಕಲಾವಿದ ಯಾರು ಅಂತ ಕೇಳಿದ್ರೆ ಕುರುಗೋಟದ ನಸ್ರೀನಾ ತಂಗಿ ಸರ್.
ಹೌದು.
ನಸ್ರೀನಾ ತಂಗಿ ಈಕೆ ಹಗರಿಲ್ಲ. ಯಾಕಂತ ಕೇಳಿ ಇಸ್ಲಾಂ ಧರ್ಮದಾಗ ಹುಟ್ಟಿರ್ನೋ ಸರ್.
ಹೌದು.
ನೋಡಿ, ಕಲೆ ಯಾರಿಗೆ ಬೆಳಿತೈತೆ ಹೇಳಕ್ ಬರುದಿಲ್ಲ. ಇಸ್ಲಾಂ ಧರ್ಮದಾಗ ಹುಟ್ಟನು ಹಾಲು ಮತದ ಕೀರ್ತಿಯನ್ನ ಆಕಾಶದ ಎತ್ತರಕ್ಕೆ ಬೆಳೆಸಿರ್ತಕ್ಕಂಥ ನಸ್ರೀನಾ ತಂಗಿಗೆ ಯವ್ವ ಬಾ ಯವ್ವ.
ಹೌದು. ಬಾಯವ ಹಡ್ದವ.
ಇವು ಏನತ್ತಾನಂದ್ರ ರೀ, ನಸ್ರೀನಾ ತಂಗಿಗೆ ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ರಿ ಯವ್ವಾಗತ್ತ ನಾ ಹೇಳ್ತನ. ಇವ ಹಡದವ್ವ ತಾನ.
ಹೌದು.
ಹಡದ ಆರು ತಿಂಗಳಾಗೈತೆ ಸರ್. ಈಗ ಕೂಸು ತಂದದೇವ ಎಲ್ಲೈತಿ?
ಹೌದು. ಹೌದು.
ಗಾಡಿ ಆಗೈತಿ.
ಹೌದು.
ಹೆಣ್ಣು ಹಡ್ದೆ ಯಾವ ಗಂಡ ಹಡ್ದಿ?
ಹೆಣ್ಣು ಹುಟ್ಟೈತೆ ಹೇಳ್ರಿ.
ಹೆಣ್ಣು ಹುಟ್ಟೈತಿ. ಹೆಣ್ಣು ಹಡ್ದಾಳ ಸರ.
ಹೌದು.
ಆಕಿ ಕಲೆ ನೋಡ್ರಿ, ನಸ್ರೀನ ಅದಾಳಂತ ನಾನು ಹೇಳುದಿಲ್ಲ ಸರ. ಬಹಳ ಅದ್ಭುತಪೂರ್ವವಾಗಿ ಹಾಲು ಮತದ ಕೀರ್ತಿಯನ್ನು ಆಕಾಶದ ಎತ್ತರಕ್ಕೆ ಬೆಳೆಸಿದಾಕಿ.
ಹೌದು.
ಇನ್ನು ಮೂರ್ ನಾಲ್ಕು ವರ್ಷ ಹಿಂದ್ಗಡೆ ಹಾಲ್ಸಿದ್ದೇಶ್ವರ ಜಾತ್ರೆಯಲ್ಲಿ ಹಿಡ್ಕಲದೊಳಗೆ ನಾವು ಪ್ರತಿ ವರ್ಷ ಬಂಗಾರ ಇಡ್ತೀವಿ.
ಹೌದು.
ಬಂಗಾರದ ಹಾಡಿಕೆ ಹಿಡಿದು ಎಲ್ಲಾ ಧರ್ಮದೊಳಗೆ ದೇವರು ಒಬ್ಬನ ಅದಾನ, ಹಲವು ನಾಮ ಅದಾವ ಅಂತ ತಿಳಿದು ಎಲ್ಲಾ ದೇವರ ಸೇವೆ ಮಾಡ್ತಕ್ಕಂಥ ಇಸ್ಲಾಂ ಧರ್ಮದಲ್ಲಿ ಹುಟ್ಟಿ ಇವತ್ತು ಹಾಲು ಮತದ ಕೀರ್ತಿಯನ್ನು ಆಕಾಶದ ಎತ್ತರಕ್ಕೆ ಹರಿಸಿರ್ತಕ್ಕಂಥ ನಸ್ರಿನಾಗ ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ಟೋಣ ಸರ್.
ಹೌದು. ಹಾ ಹಾ. ಹೌದಪ್ಪ, ಹೌದು, ಕರೆಯದ ಮಾತ.
ಹಡದ ಮೂರ್ ತಿಂಗಳಾಗೈತಿ. ಯಲ್ಪಾರಟ್ಟಿ ಜಾತ್ರೆಗೆ ಹುಡುಗಿನ ತಗೊಂಡ ಜಾತ್ರೆಗೆ ಬಂದಾಳ.
ಹೌದು.
ಜಾತ್ರೆ ಆಗಿ ಈಕಿ ಮ್ಯಾಲ ಪ್ರೇಮ್ನಿ ಹಾಡ್ಬೇಕಂತ ಡೊಳ್ಳಿನ ಹಾಡ ಹಾಡಾಕಚ್ಚಿದ್ರು. ಹುಡುಗ ಅಳತಿತ್ತು ಒಳಗೆ. ಈಕ ಯಾವಾಗ ಡೊಳ್ಳಿನ ಹಾಡ ಹಾಡಾಕತ್ತಲ್ಲ, ಆ ಹಾಡ ಕೇಳ್ಕೊತ ತೂಗಿದಂಗ ತೂಗಿದಂಗ ಆಕಿ ಮಗಳಿಗೆ ನಿದ್ದೆ ಐತಿ ಬಿಟ್ಟಿತ್ತು.
ಮಗಳು ನನಗ ಕೊಡ್ತನಂದಾಳ್ರಿ.
ಕುಡ್ತಂದಾಳು,
ಹೌದು.
ದೊಡ್ಡದಾಗ್ತೈತೆ ನೋಡ್ತಾನ.
ಏ ಭಾಳ ಸಣ್ಣದಾಕತ್ರಿ ಅದು.
ಇರಲಿ.
ಹೌದು.
ಒಟ್ಟಾರೆಯಾಗಿ ಆ ಕಲಾವಿದರಿಗೆ ಕೂಡ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದಾನೆ.
ಹೌದು. ಹೌದಪ್ಪ.
ಇನ್ನ ವಿಶೇಷವಾಗಿ ಈ ಮ್ಯಾಳದೊಳಗೆ ಯಾರಪ್ಪ ಅಂತ ಕೇಳಿದ್ರ ನಮ್ಮ ಡೊಳ್ಳು ಬಾರಿಸ್ತಕ್ಕಂಥ ತಿಗಿನಿ ಬಿದಿರು ಮಾಳು ಸರ್.
ಹೌದು.
ಬಹಳ ಸುಂದರವಾಗಿ ಎಲ್ಲಾ ಮ್ಯಾಳದೊಳಗೆ ತನಗೆಷ್ಟು ತಿಳಿದೈತೋ ಅಷ್ಟು ಕಲೆಯನ್ನು ವ್ಯಕ್ತಪಡಿಸ್ತಾ ಇದ್ದಾನೆ ಮಾಳು.
ಹೌದಾ. ಹೌದು.
ಇವತ್ತು ಏನು ಬೇಕಾದಾಗ್ಲಿ ಏನಪ್ಪಾ ಅಂದ್ರೆ ಆರ್ಕೆಸ್ಟ್ರಾದಾಗ, ಡೊಳ್ಳಿನ ಹಾಡಿನಾಗ, ಭಜನಾದಾಗ ಸತ್ತಿ ಊರು ಬಸೂಪ ಅಂದ್ರೆ ಹಾಸ್ಯ ಕಲಾವಿದ ಅಂತ ಹೇಳಿ ಜಗ ಎಲ್ಲ ಸುದ್ದಿ ಸಾರ್ಲಕತ್ತದ.
ಹೌದು.
ಅವಾಗ ಏನ್ ಟಕ್ಕರ್ ಕೊಡ್ತೀವೋ ಗೊತ್ತಿಲ್ಲ. ಇವತ್ತು ನೀ ಏನ್ ಮಾತಾಡ್ತೀವೋ ಮಾತಾಡ್ಬೇಕು.
ಹೌದಪ್ಪ, ಹೌದು.
ಸತ್ತಿ ಊರು ಬಸ್ಸುಗ್ ಮಂದಿಗೆ ಬೇಜಾರು ಬಂದಿರಬಾರ್ದು, ಹೌದು ಹೌದು ಅಂದಿರ್ಬೇಕು, ಒಳ್ಳೆ ಮಾತುಗಳನ್ನು ಮಾತ್ರ ಮಾತಾಡಬೇಕು.
ಒಟ್ಟ ಹೌದು. ಹೌದು. ಹೌದು.
ನಮ್ಮ ಮಾಳುಗೂ ಕೂಡ ಒಂದ್ಸರಿ ನಮ್ಮ ಸಂಘದ ವತಿಯಿಂದ ನಮಸ್ಕಾರಗಳನ್ನು ಸಲ್ಲಿಸ್ತಾ ಇದ್ದೇನೆ. ಇನ್ನು ಅದೇ ತನಗೆ ತಾಳ ಬಾರಿಸ್ತಕ್ಕಂತ ನಮಗ್ ರಾಘು ರೋಗಿ ಅಲ್ಲಪ್ಪ, ರೋ ರೋಗಿ ಜಟ್ಟಪ್ಪನ ಊರ್ದವ.
ಹೌದು. ಹಾ, ರೋ ಹಿರಿಯ ರೋಗಿ. ಹೌದು.
ಹೌದು, ಇರ್ಲಿ. ಒಟ್ಟೆ ಒಳ್ಳೆಯ ಒಬ್ಬ ಕಲಾವಿದ ಬಂದಿದ್ದಾನೆ.
ಹೌದು.
ಎರಡ ಕೈ ಮೇಲೆ ನಡೆದಿತ್ತಮ್ಮ, ಆ ದಾಂಡಿ ತಕ್ಕ ನಡಿಬೇಕಾಗಿತ್ತು ಅನ್ನೋದಿಟ್ಟು
ಆ ಕಡೆ ಹೋಗ್ಬೇಕಲ್ಲ.
ಮತ್ತೆ ಹೊಳ್ಳಿ ಬಂದಾನ. ಇರ್ಲಿ, ಮುಂದಿನ ಸಂಧಿಗೆ ನಿಂದ ಏನದ ನೋಡ್ತಮ್ಮ. ಆಚೆ ಕಡೆ ಭಾಳ ಟಕ್ಕರ್ ಕೊಡೋರು ಬಂದಾರ ತಾಯಿನವ್ರು.
ಹ- ಹೌದು.
ಅವ್ರಿಗೆ ಒಟ್ಟ ಹನುಮಂತ, ನೀ ಅಂತೂ ಹನುಮಂತದಿ ಗೊತ್ತೈತೆ ನನಗೆ.
ಲಂಕ್ ಹೌದು.
ಲಂಕಾಕ್ ಹೋಗಿ ಸೀತಾನ್ ತಂದವ ಇವ ಸರ್ ಹನುಮಂತ ಸರ್ ಇವ ಅಂತ ಹನುಮಂತ ಬಂದಾನೋ.
ಇವ ಅಲ್ರಿ, ಇವ್ ತೊಂಬಂದನ್ರಿ.
ಹಾ, ಇವ ತಂದಾನ ಸರ್.
ಹೌದು.
ಹೌದು, ಸಾಯಿ ಮಾಡ್ಯಾನ ಸರ್ ಹನುಮಂತ.
ಕಟಿಂಗ್ ಹೆಂಗ್ ಮಾಡ್ಸ್ಯಾನ ನೋಡಿ ಹೆಬ್ಬುಲಿ.
ಇರ್ಲಿ, ಯಾಕಂತ ಕೇಳಿದ್ರೆ ಅವನ ಲಕ್ಷ ಎಲ್ಲಾ ಕಡೆ ಇರ್ತೈತೆ ಸರ್.
ಹೌದು.
ಏ ತಮ್ಮ, ಹಾಡವ್ರ ಹೆಂಗಿರ್ಬೇಕು ಹಂಗಿರ್ಬೇಕು, ಬಾರ್ಸಾವ್ರ ಹೆಂಗಿರ್ಬೇಕು ಹಂಗಿರ್ಬೇಕು.
ಹೌದು. ಹೌದು.
ಏನಾದ್ರೂ ಹೇರಾಪೇರ ಆದ್ರೂ ಅವ್ನು ತಿಗಿನಿ ಬಿದ್ರಿ ಮಾಳು ಎಲ್ಲಾರನ್ನು ತೊಳೆಯವಣ.
ಹೌದು, ಅದು ಒಂದು ಫ್ಯಾಷನ್ ನೋಡ್ರಿ ಹುಡುಗಂದು.
ಇರ್ಲಿ, ಒಟ್ಟಾರೆಯಾಗಿ ಆ ನಮ್ಮ ಹನುಮಂತ ಅವರಿಗೂ ಇನ್ನು ಡಗ್ಗ ಬಾರಿಸ್ತಕ್ಕಂತ ನಮ್ಮ ಪಿಂಟು ಮಾಸ್ತರ್ ಬಂದಿದ್ದಾರೆ.
ಹೌದು.
ಪಿಂಟು ಮಾಸ್ತರ್, ನೀ ಬಾಳ ಒಳ್ಳೆ ಕಲಾವಿದೆಯಪ್ಪ. ನೀ ಹೆಂಗ ಡಗ್ಗ ನುಡಿಸ್ತೀವಿ ಗೊತ್ತಿಲ್ಲ, ಆ ಕಡೆ ಮ್ಯಾಳಿನವ್ರಿಗೆ ಈ ಕಡೆ ಮ್ಯಾಳಿನವ್ರು ಒಟ್ಟ ಒಳಗಾಗಿರ್ಬಾರ್ದು.
ಇಂಗಳಿಗೆ. ಹೌದು.
ಹಂಗೇನಪ್ಪಾ ಅಂತ ಕೇಳಿದ್ರೆ ನಿಮ್ಮ ಕಲೆ ಏನಾಗಬೇಕು. ಇನ್ನು ಹಿಮ್ಮೇಳ ಆಡ್ತಕ್ಕಂಥ ಪ್ರಕಾಶ್ ಮತ್ತು ಅನಿಲ್ ತಮ್ಮ, ಒಟ್ಟ ಅದ್ರಾಗೂ ಒಂದ್ ಈಟು ಹೋಗಿರ್ಬಾರ್ದ.
ಕತನಿ. ಹೌದು.
ಈಗ ಹೆಂಗ ಕಂಚಿನ ಸ್ವರ ಅದಲ್ಲ, ಹಿಂಗ ಕಂಚಿನ ಸ್ವರ ನಿಮ್ಮದ ಆ ಹೋಗ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ ಮಾಡಿ.
ಹೌದು. ಹೌದು. ಹೌದು.
ಈಗ ಯಾರು ಈಗ ಬಂದಾರ ಅವರು ಎತ್ತಿನ ಮನೆ ಯಾಕಂದ್ರೆ.